ಅಂತೇಳಿ ಸುದ್ದಿ ಬಂದಿದೆ. ಹಾಗಾಗಿ ಈ ಈ ಎಸ್ ಐ ಟಿ ಆದಮೇಲೆ ಅವರು ಏನು ಕ್ರಮ ತಗೊಳ್ತಾರೆ ಎಸ್ ಐ ಟಿ ಅವರು, ಅದು ಅವರಿಗೆ ಬಿಟ್ಟಿರೋದು. ಯಾಕೆಂದರೆ ಅವ್ರನ್ನ ವಾಪಸ್ ಕರ್ಕೊಂಡು ಬರಬೇಕಾಗ್ತದೆ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಅವರೆಲ್ಲ ತನಿಖೆ ಮಾಡುವಾಗ ಅವರ ಅವಶ್ಯಕತೆ ನೋಡಿಕೊಂಡು ಅವರು ತೀರ್ಮಾನ ಮಾಡ್ತಾರೆ.
ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ
ಸರ್, Pendrive ಪ್ರಕರಣ ಕಳೆದ ಒಂದೂವರೆ ವರ್ಷದಿಂದ ಚರ್ಚಿತ ವಿಷಯ ವಿಷಯ ವಿಷಯವಾಗಿದೆ. ಅದು ಈಗ ನೀವು ಸರ್ಕಾರ ಕ್ರಮ ಕೈಗೊಳ್ಳೋದು ಎಷ್ಟು ಮಟ್ಟ ಸರಿ ಸರ್ ಅದು?
ಅಲ್ಲ, ಈಗ ತಾನೇ ಅದು ಹೊರಗಡೆ ಬಂದಿದೆ, ಕಂಪ್ಲೇಂಟ್ ಬಂದಿದೆ, ಮಹಿಳಾ ಆಯೋಗ ಪತ್ರ ಬರೆದಿದೆ. ಅದಕ್ಕೆ ಮುಂಚೆ ಅದು ಕಾಸ್ ಆಫ್ ಆ್ಯಕ್ಷನ್ ಯಾವುದು ಇರಲಿಲ್ಲಲ್ಲ, ಅದಕ್ಕಾಗಿ ನಾವು ಮಾಡಿರಲಿಲ್ಲ. ಈಗ ಅವರು ಬರೆದಿದ್ದಾರೆ, ಪತ್ರ ಬರೆದಿದ್ದಾರೆ, ಅದಕ್ಕಾಗಿ ನಾವು ಕ್ರಮ ತಗೊಳ್ಳೇಬೇಕು.
ಸರ್, ಪೆನ್ ಪೆನ್ ಡ್ರೈವ್ ಬಿಡುಗಡೆ ಹಿಂದೆ ಕಾಂಗ್ರೆಸ್ ನಾಯಕರ ಷಡ್ಯಂತ್ರ ಇದೆ ಅಂತ ಆರೋಪ ಇದೆ ಸರ್.
ಸರ್, ಎಷ್ಟು ಜನ ನೊಂದ ಮಹಿಳೆಯರು ಇದು ಮಾಡಿದ್ದಾರೆ ಸರ್? ಸರ್
ಅದೆಲ್ಲ ಅದೆಲ್ಲ ಗೊತ್ತಾಗುತ್ತಲ್ಲ ತನಿಖೆ ಒಳಗಡೆ. ಒಂದು ವೇಳೆ ಅದು ಇಲ್ಲ, ಅದು ಸುಳ್ಳಿರ್ಬೋದು, ಅದು ಯಾರೋ ಮಾಡಿದ್ದಾರೆ, ಯಾರೋ ಮಾಡಿಸಿದ್ದಾರೆ, ಆ ಥರ ಎಲ್ಲ ಏನಾದ್ರು ಬಂದರೆ ಅದು ತನಿಖೆಯಲ್ಲಿ ಬರುತ್ತೆ. ನಾವು ಹೆಂಗೆ ಅದನ್ನು ಹೇಳಕ್ಕೆ ಬರುತ್ತೆ?
ಕಾಂಗ್ರೆಸ್ ನಾಯಕರು ಯಾರು ಪಾತ್ರ ಇಲ್ಲ ಅಂತಾರ ಸರ್ ಹಂಗಿದ್ರೆ?
ಗೊತ್ತಿಲ್ಲ ನನಗೆ, ಅದು ತನಿಖೆಯಲ್ಲೇ ಬರಬೇಕು. ನಾವು ಪಾತ್ರ ಇದೆ ಅಂತ ಹೇಳೋದಕ್ಕೂ ಆಗಲ್ಲ, ಇಲ್ಲ ಅಂತದ್ದು ಹೇಳೋಕ್ಕಾಗೋದಿಲ್ಲ. ಅದೆಲ್ಲ ತನಿಖೆ ಬಂದ ಮೇಲೆ ಯಾರ ಪಾತ್ರ ಇದೆ, ಯಾರ ಪಾತ್ರ ಇಲ್ಲ, ಎಷ್ಟು ಸಿ ಡಿಗಳಿದೆ, ಅಲ್ಲ ಇದು ಪೆನ್ ಡ್ರೈವ್ ಇದೆ, ಅದೆಲ್ಲವೂ ಕೂಡ ಅದನ್ನು ತನಿಖೆ ಮೇಲೆ ಬರುತ್ತೆ.
ಸರ್, ಗೃಹ ಇಲಾಖೆಗೆ ಏನು ಮಾಹಿತಿ ಇದೆ ಸರ್?
ಸರ್, ರೇವಣ್ಣ ಭವಾನಿ ಅವ್ರ ವಿರುದ್ಧನೂ ಕೂಡ ಹೆಸರುಗಳು ಅವರು ಸಂತ್ರಸ್ತರು ಹೇಳಿದ್ದಾರೆ ಸರ್.
ಗೃಹ ಇಲಾಖೆಗೆ.
ಅಲ್ಲ, ಅದೇನ ಅದೆಲ್ಲ ತನಿಖೆನಲ್ಲೇ ಬರುತ್ತೆ.
ಅವರಿಂದಲೂ ಕೂಡ ಕಿರುಕುಳ ಇದೆ.